Karnataka High Court Judge HP Sandesh ಅವರ ಈ ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ಕಾರಣ ಅವರ ಖಡಕ್ ಮಾತುಗಳು, ನೇರ ನುಡಿ, ಹಾಗೇನೆ ದಿಟ್ಟತನ. ಎಸ್, ಮೊನ್ಮೊನ್ನೆ ಅಷ್ಟೇ DC Manjunath ಅವರು, ಅಂದ್ರೆ ಬೆಂಗಳೂರು ನಗರದ DC ಆಗಿದ್ದ ಮಂಜುನಾಥ್ 5 ಲಕ್ಷ ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ರು. ACB ರೈಡ್ನಲ್ಲಿ ಅವರು ಸಿಕ್ಕಿಬಿದ್ರು. ಇದಾದ ಮೇಲೆ ACB raid ಆದ್ಮೇಲೂ ಕೂಡ ಅವರನ್ನ ಅರೆಸ್ಟ್ ಮಾಡಿರಲಿಲ್ಲ. ಅವರನ್ನ ರಕ್ಷಣೆ ಮಾಡೋ ಕೆಲಸವನ್ನ ACB ಮಾಡ್ತಾ ಇದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಯ ಅರ್ಜಿಯನ್ನ ಕೈಗೆತ್ತಿಕೊಂಡ HP Sandesh ಅವರು ACB ಹಾಗೇನೆ ADGP ಅಧಿಕಾರಿಗಳಿಗೆ ನೇರವಾಗಿ ತರಾಟೆಗೆ ತೆಗೆದುಕೊಂಡ್ರು. ADGP Seemanth Kumar Singh ಅವರ ಮೇಲೂ ಕೂಡ ಸಾಕಷ್ಟು ತರಾಟೆ ತೆಗೆದುಕೊಂಡ್ರು. ಇಂಥ ಕಳಂಕಿತ ಅಧಿಕಾರಿಗಳನ್ನ ಯಾಕೆ ಬಳಸ್ಕೊಳ್ತಾ ಇದ್ದೀರಾ, ಯಾಕೆ ಅವರಿಗೆ ಅಧಿಕಾರ ಕೊಟ್ಟಿದ್ದೀರಾ ಅಂತ ನೇರವಾಗಿ ವಿಚಾರಣೆಯ ಸಂದರ್ಭದಲ್ಲಿ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ರು. ಇದಾದ ಮೇಲೆ ಈಗ ನ್ಯಾಯಮೂರ್ತಿ HP Sandesh ಅವರಿಗೆ ಬೆದರಿಕೆ ಬರ್ತಾ ಇದೆಯಂತೆ. ಅದು ಕೂಡ ಅವರ ಸಹನ್ಯಾಯಮೂರ್ತಿಯೇ ಅಂತಹ ಪವರ್ಫುಲ್ ಅಧಿಕಾರಿಗಳನ್ನ ಯಾಕೆ ಎದುರು ಹಾಕೊಳ್ತೀರಾ, ಸುಮ್ಮನೆ ಟ್ರಾನ್ಸ್ಫರ್ ಆಗ್ಬೇಕಾಗುತ್ತೆ ಅನ್ನುವಂಥ ಮಾತನ್ನ ಹೇಳಿದಾರಂತೆ. ಈ ವಿಚಾರವನ್ನ ಹೈಕೋರ್ಟ್ ವಿಚಾರಣೆಯ ಸಂದರ್ಭದಲ್ಲಿ ಮುಕ್ತವಾಗಿ ಮಾತನಾಡಿದ್ದಾರೆ ನ್ಯಾಯಮೂರ್ತಿ HP Sandesh ಅವರು. ನಾನು ಯಾರಿಗೂ ಹೆದರೋದಿಲ್ಲ, ADGP ಅಷ್ಟೊಂದು ಪವರ್ಫುಲ್ಲಾ, ಟ್ರಾನ್ಸ್ಫರ್ ಆಗೋಕ್ಕೂ ರೆಡಿ ಇದ್ದೀನಿ, ಜನರಿಗೆ ಒಳ್ಳೇದಾಗುತ್ತೆ ಅಂದ್ರೆ ಅದು ಆಗ್ಲಿ, ನಾನು ರೈತನ ಮಗ, ಬೇಕಾದ್ರೆ ಈ ಕೆಲಸ ಬಿಟ್ಟು ಹೋಗಿ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸ್ತೀನಿ, ನನಗೆ ಯಾವುದೇ ಬೇಸರ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಇವರ ಈ ಮಾತುಗಳು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು, ತುಂಬಾ ಮಂದಿ ಇವರ ನೇರ ನಡೆ ನುಡಿಗೆ ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ. ಬನ್ನಿ ಹಾಗಾದ್ರೆ ಹೈಕೋರ್ಟ್ ನ್ಯಾಯಮೂರ್ತಿ HP Sandesh ಅವರು ಯಾವ ರೀತಿ ಖಡಕ್ ಸಂದೇಶ ರವಾನಿಸಿ ಖಡಕ್ ಮಾತುಗಳನ್ನ ಆಡಿದ್ದಾರೆ ಅನ್ನೋದನ್ನ ನೋಡೋಣ.
ಇವರೆಲ್ಲ ನೋಬಲ್ ಪರ್ಸನ್ಸ್ ನೀವು you are hiding all this. Why you are hiding all this? Is it a noble profession job? You should have advised him, place it before the court. If you are really concerned about the general public. If you are really having concern about the general public, you would have directed them to place the all records. Now you are not placing any records. I will pass an order. ನಿಮ್ಗೆ ಏನು ಇನ್ಸ್ಟ್ರಕ್ಷನ್ಸ್ ಇದೆಯೋ ಗೊತ್ತಿಲ್ಲ, ಯಾರಿಂದ ಇನ್ಸ್ಟ್ರಕ್ಷನ್ಸ್ ಇದೆಯೋ ಗೊತ್ತಿಲ್ಲ. I will record regarding even threat also. It is my duty to protect the independence of judiciary also. Independence of judiciary also. I am not affiliated to any political party. I am not affiliated to any political party and also the ideology of any of the political parties. I am not having any ideology of any public party. I am affiliated to the constitution only. ದೇಶನೇ ತುರಿತಾ ಇದೆ, ಇಲ್ಲೂ ಅಷ್ಟೇ ದೇಶನೇ ತುರಿತಾ ಇದೆ ಕರಪ್ಷನ್ ಅಲ್ಲಿ. ನೀವೇನ್ ಮಾಡ್ತಾ ಇದ್ದೀರಿ? You people are protecting.
You people are protecting such people and not placing the material before the court.
Not, you're not. I have placed not the investigating.
ಏನ್ ಮಾಡಿದಿರಿ ಕೊಡ್ರಿ ಅದು.
ಈ ಕೇಸಲ್ಲಿ ಆಗಿರೋ investigation.
ಮತ್ತೆ ಯಾಕೆ Undertaken ಮಾಡ್ಕೊಂಡ್ರಿ ಅವತ್ತು? Why intervened while dictating an order?
My apologies, but my instructions.
Apology ಕಟ್ಕೊಂಡು ಏನ್ ಮಾಡೋದು ನಾನು? ನನಗೆ public interest is concern. I am concern with public interest. ಈಗಲೇ ಸೆಕೆಂಡ್ ಸ್ಟೇಜ್, ಫಸ್ಟ್ ಸ್ಟೇಜ್ ಅಲ್ಲಿ ಇದ್ದಾಗ್ಲೇ ಇದನ್ನ ಸರಿ ಮಾಡ್ಲಿಲ್ಲ ಅಂದ್ರೆ ಫೋರ್ತ್ ಸ್ಟೇಜ್ ಹೋದಾಗ ಕ್ಯೂರ್ ಮಾಡಕ್ ಆಗಲ್ಲ. ಫೋರ್ತ್ ಸ್ಟೇಜ್ ಹೋದಾಗ ಕ್ಯೂರ್ ಮಾಡಕ್ಕಾಗಲ್ಲ. ಇದು ಎಂಟೈರ್ ಸೊಸೈಟಿನ ಆವರಿಸ್ಕೊಂಡ್ಬಿಡ್ತದೆ. That's why I will reveal it in my order.
Only saying, ಅಲ್ಲ, ಅದಕ್ಕೆ ನಾನು ದಯವಿಟ್ಟು ಹೇಳೋದು, you have,
ಪರವಾಗಿಲ್ಲ, ನನ್ಗೆ ನಾನೇನ್ transfer ಮಾಡ್ರೆ ನಾನೇನ್ ಎಲ್ಗೂ ಹೋಗಲ್ಲ. ನಾನು ರೈತನ ಮಗ.
ನಾವು ಹೇಳಿದಿರಿ.
ನಮ್ಮ ಅಪ್ಪ ಹಾಕಿದ ಒಂದ್ 4 ಎಕರೆ ಜಾಗ ಇದೆ, ಹೋಗಿ ಗದ್ದೆ ಉಳ್ತೀನಿ. ಬಟ್ ಈ ತರದ ಕೆಲಸ ಮಾಡೋದಿಲ್ಲ. ಗದ್ದೆ ಹೊತ್ತು ನಾಲ್ಕು ಜನಕ್ಕೆ ಅನ್ನ ಕೊಡ್ತೀನಿ, ಈ ತರದ ಕೆಲಸನ ಮಾಡೋದಿಲ್ಲ. Even an instance of transferring of a judge from this place to some other place also. Whatever the word he spoken with me, I will extract in the order itself. If having guts to transfer the judge, transfer him first. ರೋಗ ಇದು ಕ್ಯಾನ್ಸರ್ ಎಲ್ಲ ಕಡೆ ಆವರಿಸ್ಕೊಳ್ತಾ ಇದೆ. ಈಗಾಗಲೇ ಸೆಕೆಂಡ್ ಸ್ಟೇಜ್, ಥರ್ಡ್ ಫೋರ್ತಿಗೆ ಹೋದ್ರೆ ಅನ್ಕ್ಯೂರಬಲ್ ಕ್ಯಾನ್ಸರ್. ಕ್ಯಾನ್ಸರ್ ನನಗೇನಿಲ್ಲ, ಭಗವಂತ ಚೂರೇನ ಬುದ್ಧಿ ಕೊಟ್ಟಾನೆ, ದೇಹನು ಚೆನ್ನಾಗಿ ಇಟ್ಕೊಂಡಿದ್ದೀನಿ, ಉಳುಮೆ ಮಾಡ್ತೀನಿ, no problem. If that is the case, ರೈತನ್ ಮಗ ನಾನು, ಗದ್ದೆ ಉಳ್ತೀನಿ. ಏನ್ ನನಗೇನು ಆತರ ಹೈಕೋರ್ಟ್ ಜಡ್ಜ್ ಆಗಿ ಬಂದೇನ್ ಮತ್ತೇನ್ ಗದ್ದೆ ಉಳೋದ್ರಲ್ಲಿ ಏನು ತಪ್ಪು ಅಂತ ನನಗೇನು ಅನ್ಸೋದಿಲ್ಲ. ಅವರೇ ಅನ್ನದಾತರು, ಅವರೇ ಅನ್ನದಾತರು.
ಇಲ್ಲ, we don't want to lose your lordships.
<laughs> If that is the case, why there was a threat to me? Why there was a threat to me? If that is the case?